ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಗಳು ರೈತರನ್ನು ಸಂಪೂರ್ಣ ಕಡೆಗಣಿಸಿರೋದ್ರಿಂದ ಈ ಸದ್ಯದ ಪರಿಸ್ಥಿತಿಯಲ್ಲಿ ಬೆಳೆ ವಿಮೆಯಲ್ಲಿ ಸಾಕಷ್ಟು ಮೋಸ ಮಾಡಿದ್ದಾರೆ. ಸಕಾಲಕ್ಕೆ ಬೆಳೆ ವಿಮೆ ಕೊಡದೇ ಅದರಲ್ಲಿ ಕೂಡ ತಾರತಮ್ಯ ಮಾಡಿ ಕೇವಲ 200, 300, 500 ರೂಪಾಯಿಗಳ ಮಟ್ಟ ಬೆಳೆ ವಿಮೆಯನ್ನು ಹಾಕಿದ್ದು ನೋಡಿದರೆ ನಾಚಿಕೆ ಆಕತ್ತೆ ನಿಮ್ಗೆ ಸುದ್ದಿ ಹೇಳೋಕ್ಕೆ. ಇದು ಪರಿಸ್ಥಿತಿ ಹಿಂಗಿದ್ರು ಮತ್ತು ಅತಿವೃಷ್ಟಿ ಮಳೆಯಿಂದ ಬೆಳೆ ಕಳ್ಕೊಂಡಂಥ ರೈತರಿಗೆ ಅರ್ಧಕ್ಕಂತೂ ಹೆಚ್ಚು ಜನರಿಗೆ ಇನ್ನೂ ಇವು ಬೆಳೆ ಹಾನಿಯನ್ನು ಕೊಟ್ಟಿಲ್ಲ. ಕೇಂದ್ರ ಸರ್ಕಾರದ ನೀತಿ ಪ್ರಕಾರ 8,500, ರಾಜ್ಯ ಸರ್ಕಾರದ ನಿಯಮ ಪ್ರಕಾರ 6,800 ರೂಪಾಯಿ ಪರಿಹಾರವನ್ನು ಕೊಡಬೇಕಾಗಿತ್ತು. ಕೇವಲ 1,000, 2,000 ರೂಪಾಯಿ ಕೊಡೋದ್ರ ಮುಖಾಂತರ ಅದು ಅರ್ಧಂಬರ್ಧ ಜನರಿಗೆ ಪರಿಹಾರವನ್ನು ಕೊಡೋದ್ರ ಮೂಲಕ ರೈತರಿಗೆ ವಂಚನೆಯನ್ನು ಮಾಡಿದ್ದಾರೆ. ಮತ್ತು ಶುಂಠಿ ಬೆಳೆಗಾರರು ಇಡೀ ಜಿಲ್ಲೆಯಲ್ಲಿ ಸಾಕಷ್ಟು ಸಾವಿರಾರು ಜನ ಶುಂಠಿ ಹಾಕಿದ್ದಾರೆ. ಸಾಕಷ್ಟು ಸಾಲ ಮೂಲ ಮಾಡಿ ಬಂಡವಾಳವನ್ನು ತೊಡಗಿಸಿದ್ದಾರೆ. ಅದು ಶುಂಠಿ ಬೆಲೆ ಕುಸಿತದಿಂದ ಇವತ್ತು ಕಂಗಾಲಾಗಿದ್ದಾರೆ ಅವರು. ಸರ್ಕಾರ ಅದನ್ನು ಖರೀದಿ ಮಾಡಿ ಕನಿಷ್ಠ 10,000 ರೂಪಾಯಿನಾದರೂ ಒಂದು ಕ್ವಿಂಟಲಿಗೆ ಕೊಡಬೇಕಾಗಿತ್ತು. ಅದು 10,000 ರೂಪಾಯಿ ಬೆಲೆ ನಿಗದಿ ಮಾಡಿ ಕೇಂದ್ರವನ್ನು ತೆಗೆದು ಖರೀದಿ ಮಾಡಿ ಅವ್ರನ್ನ ಆರ್ಥಿಕ ಸಂಕಷ್ಟದಿಂದ ಪಾರು ಮಾಡಬೇಕಾಗಿದ್ದು ಸರ್ಕಾರದ ಜವಾಬ್ದಾರಿ. ಮತ್ತು ವಿದ್ಯುತ್ತಿನ ಸಮಸ್ಯೆ ಅಂತೂ ಭಾಳ ಕಠಿಣ ಪರಿಸ್ಥಿತಿಯನ್ನು ಎದುರಿಸ್ತಾ ಇದ್ದಾರೆ. ಅದಕ್ಕೆ ನೀತಿಲ್ಲ, ನೇಮಿಲ್ಲ, ಅವ್ರಿಗೆ ಹೆಂಗೆ ತಿಳಿತೈತೆ ಹಂಗೆ ಎಷ್ಟೊತ್ತಿಗೆ ಬೇಕು ಅಷ್ಟೊತ್ತಿಗೆ ಮೆಸೇಜ್ ಹಾಕೋದು, ತೆಗೆಯೋದು, ಹಾಕೋದು, ಈ ರೀತಿ ಮಾಡೋದ್ರಿಂದ ಈಗ ಬ್ಯಾಸ್ಗೆ ಬೆಳೆ ಪೂರ್ತಿ ಸಂಪೂರ್ಣ ಕೈ ಕೊಡುವಂಥ ಪರಿಸ್ಥಿತಿ ನಿರ್ಮಾಣ ಆಗೈತೆ. ಇದು ಹೆಸ್ಕಾಂ ಅಧಿಕಾರಿಗಳ ಬೇಜವಾಬ್ದಾರಿತನ. ಇದರಿಂದ ರೈತ ಭಾಳ ದೊಡ್ಡ ಸಂಕಷ್ಟವನ್ನು ಎದುರಿಸ್ತಾ ಇದ್ದಾರೆ ಮತ್ತು ಬೆಳೆ ನಷ್ಟವನ್ನು ಅನುಭವಿಸ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದ್ದಂತೂ ಸತ್ಯ. ಮತ್ತಿನ್ನು TCಗಳು ಒಂದು 25ರಿಂದ ಅದಕ್ಕೆ 7-8 ಜನ ಕೊಕ್ಕಿ ಹಾಕಿ ಹೊಡಿತಾ ಇದ್ದಾರೆ. ಯಾಕಂದರೆ ಬೆಳೆ ಬೆಳ್ಕೋಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಮಾಡ್ತಾರೆ ಅವರು. ಮತ್ತು 63ರಿಂದ 20 ಪಂಪ್ಸೆಟ್ಗಳು ಚಾಲೂ ಅದಾವೆ. ಇವನ್ನೆಲ್ಲ 2 ತಿಂಗಳಿಂದನೂ ಇವತ್ತು ಹೆಸ್ಕಾಂ ಕಂಪ್ನಿ ಪದೇ ಪದೇ ಒತ್ತಾಯ ಮಾಡ್ತಾ ಬಂದವಿ. ಅವನ್ನ ಓವರ್ಲೋಡ್ ಇರ್ತಕ್ಕಂಥವನ್ನ ಎನ್ಹಾನ್ಸ್ಮೆಂಟ್ ಮಾಡಿರಿ, ಎಡಕ್ಷನ್ ಮಾಡಿರಿ, ರೈತರನ್ನ ಸಂಕಷ್ಟದಿಂದ ಪಾರು ಮಾಡಿರಿ. ಅದು ವಿಶೇಷವಾಗಿ 2 ವರ್ಷದಿಂದ ಹೊಸ ಪಂಪ್ಸೆಟ್ ಬಳಕೆದಾರರಿಗೆ ಅರ್ಜಿಯನ್ನು ತಗೊಳ್ಳೋದು ಕೈ ಬಿಟ್ಟಿದ್ದಾರೆ. ಈ ಸರ್ಕಾರದ ಉದ್ದೇಶ ಏನೈತೆ ನಮಗೆ ಗೊತ್ತಿಲ್ಲ. ಇವರು ಅರ್ಜಿ ತಗೊಂಡ್ರೆ ಬಿಟ್ರೇನು, ರೈತರಂತೂ ಕೊಕ್ಕಿ ಹಾಕಿ ಹೊಡೆಯೋದಂತೂ ಸತ್ಯ. ಆದ್ರೆ ಉತ್ತಮ ಗುಣಮಟ್ಟದ ವಿದ್ಯುತ್ ಸಿಗದೇ ಬೇಕಾಬಿಟ್ಟಿ ವಿದ್ಯುತ್ತನ್ನು ಕೊಡೋದ್ರ ಮುಖಾಂತರ ತಾರತಮ್ಯವನ್ನು ನಡೆಸ್ತಾ ಇದ್ದಾರೆ. ಇವೆಲ್ಲ ಸಮಸ್ಯೆಗಳಿಗೆ ಮತ್ತಿನ್ನು ಭತ್ತ ಹೋದ ಸರಿ 3,200 ರೂಪಾಯಿ ಮಟನೂ ಒಂದು ಕ್ವಿಂಟಲಿಗೆ ಮಾರಾಟ ಆಗ್ತಾಯಿತ್ತು. ಈಗ 2,000 ರೂಪಾಯಿಗೆ ಒಂದು ಕ್ವಿಂಟಲ್ ಭತ್ತವನ್ನು ಮಾರಾಟ ಮಾಡ್ತಾಯಿದ್ದಾರೆ. ಖರೀದಿ ಕೇಂದ್ರಗಳನ್ನು ತೆಗೆದಿಲ್ಲ. ಒಟ್ಟಾರೆಯಾಗಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ರೈತನನ್ನು ಶೋಷಣೆ ಮಾಡೋದನ್ನು ತಪ್ಪಿಸಿಲ್ಲ. ಈ ಇವೆಲ್ಲವನ್ನು ಮುಂದಿಟ್ಕೊಂಡು 24ನೇ ತಾರೀಕು ಬೃಹತ್ ಪ್ರಮಾಣದ ಹೋರಾಟವನ್ನು ನಾವು ಹಾವೇರಿ ಜಿಲ್ಲೆಯ ರೈತರು ಹಮ್ಮಿಕೊಂಡಿದ್ದೇವೆ. ಇದಕ್ಕೆ ಪ್ರಗತಿಪರರು, ಮಹಿಳಾ ಸಂಘಟನೆಗಳು, ವಿದ್ಯಾರ್ಥಿ ಸಂಘಟನೆಗಳು, ಯಾರು ಸಾರ್ವಜನಿಕರು ಕೂಡ ಅದನ್ನು ಭಾಗವಹಿಸಿ ಈ ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸಬೇಕು ಅಂತೇಳಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಸಚಿವ ಜಿಲ್ಲಾ ಘಟಕದ ವತಿಯಿಂದ ವಿನಂತಿಯನ್ನು ಮಾಡ್ಕೊತದೆ.